ಶಿವಪ್ಪ ಕಾಯ ತಂದೆ, ಎರಡು ಪ್ಲೇಟು ಬರ್ಗರ್ ತಿಂದೆ, ಹೊಟ್ಟೆ ನೋವು ತಾಳಲಾರೆ ಕಾಪಾಡೆಯ ಶಿವನೇ ಕಾಪಾಡೆಯ. ಅರೆ ಇದೇನ್ರಿ ಅಳ್ತಾ ಇದ್ದೀರಿ ಹ ಶಿವನೇ ಶಿವನೇ ಅಂತ? ನಿಮ್ಮ ಹಾಡು ಕಚೇರಿ ಏನಾದರೂ ಆರಂಭ ಮಾಡ್ತಿದ್ದೀರೋ ಹೇಗೆ ಅಂತ ಹೇಳ್ತಾ ಇದ್ದೀರಲ್ವ ನೀವು? ಇಲ್ಲ ಮಾರ್ಯಾರೆ, ನನಗೇನು ಒಂದು ಹೊಸದಾಗಿ ಏನಾದರೂ ಹಾಡು ಹೇಳುವಂಥದ್ದು, ಕಚೇರಿ ನಡೆಸುವಂಥದ್ದು ನಮಗೆಲ್ಲ ಸಾಧ್ಯ ಮಾರಾಯರೆ? ಖಂಡಿತ ಸಾಧ್ಯ ಇಲ್ಲ. ಆದರೆ ನನಗೆ ಏನೋ ಒಂದು ಬಡಬಡಾಯಿಸುವುದು, ಕತೆ, ಮನಸ್ಸಿಗೆ ಬಂದ ಹಾಡನ್ನು ಹಾಡುವಂಥದ್ದು, ಇದೆಲ್ಲ ಒಂದು ಅಭ್ಯಾಸ ಆಗಿಬಿಟ್ಟಿದೆ. ಮತ್ತು ನಿಮಗೆ ಈಗ ಒಂದು ಕತೆ ಹೇಳಿದರೆ ಬಹುಶಃ ನಿಮಗೆ ಖುಷಿ ಆಗ್ಬಹುದು ಅಂತ ಅನಿಸ್ತೇನೆ. ಯಾಕೆಂದರೆ ಈ ಹವಾಮಾನದಲ್ಲಿ ಕತೆ ಕೇಳೋ ಮಕ್ಕಳಂತೂ ಇಲ್ಲ, ದೊಡ್ಡವರಾದರೂ ಕೇಳ್ಬೋದು ಅಂತ. ಏನು ಗೊತ್ತುಂಟಾ, ಒಂದು ದಿನ ಅದೇ ಹೇಳಿದ್ನಲ್ಲ ನಾನೀಗ ಯಾಕೆ ಆ ಹಾಡು ಹೇಳಿದೆ ಅಂತ, ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬ ಕಿಟ್ಟಿ ಅಂತ ಹುಡುಗ ಇದ್ದ. ಅವನು ಹೊರಗಡೆ ಹೋಗಿ ತಿಂಡಿ ತಿಂದು ಬಂದಂತೆ. ಈಗ ಗೊತ್ತಲ್ಲ ಮಾರಾಯರೆ, ಎಂಥದ ಪಿಜ್ಜಾ ಅಂತೆ, ಕ ಅದು ಇನ್ನೊಂದಂತೆ, ಬರ್ಗರ್ ಅಂತೆ, ಇಂಥದ್ದೇ ಎಲ್ಲ ಕಾ ಹಾಳು ಎಲ್ಲ ಮುಳು ತಿಂದು ಬರುವುದು, ಹೊಟ್ಟೆ ನೋವು ಅಂತ ಹೇಳೋದು. ಈ ಮಕ್ಕಳಿಗೆ ಮನೆಯಲ್ಲಿ ಮಾಡಿಕೊಟ್ಟ ತಿಂಡಿ ತಿನ್ನಲಿಕ್ಕೇನು, ಎರಡು ಇಡ್ಲಿಯೋ ಎರಡು ದೋಸೆಯೋ ತಿಂದರೆ ಎಷ್ಟೊಂದು ಆರೋಗ್ಯ ಅಲ್ವಾ? ಆದರೆ ಅದು ಮಕ್ಕಳಿಗೆ ಹೇಳೋದಿಲ್ಲ, ಅದು ನಾಲ್ಗೆಗೆ ರುಚಿಯಾಗುತ್ತೆ ಆಂಟಿ, ಆಮೇಲೆ ನಾಲ್ಗೆ ಚಪ್ಪರಿಸಿಕೊಂಡು ತಿಂದೆ ಅಂತ ಹೇಳ್ತಾರೆ. ಹೌದು, ಚಪ್ಪರಿಸಿ ತಿನ್ನೋದು ಹೌದು, ಆದರೆ ಆಮೇಲೆ ಏನಾಗುತ್ತೆ ಪರಿಣಾಮ? ಅದೇನೋ ಹೇಳ್ತಾರಲ್ಲ, ಅದರಕ್ಕೆ ಸಿಹಿಯಾದದ್ದು ಉದರಕ್ಕೆ ಕಹಿ, ಅದರಕ್ಕೆ ಕಹಿಯಾದದ್ದು ಉದರಕ್ಕೆ ಸಿಹಿ ಅಂತ. ಹಾಗೆ ಈ ಒಂದು ಹಾಳು ಮೂಳು ತಿಂದು ಮಕ್ಕಳು ಹೊಟ್ಟೆ ಹಾಳು ಮಾಡ್ಕೊಳ್ತಾರಲ್ಲ, ಅದು ನನಗೆ ಇಷ್ಟ ಇಲ್ಲ. ಮೊನ್ನೆ ಇತ್ತೀಚೆಗೆ ನನಗೊಂದು ಯೋಚನೆ ಬಂತು. ನನ್ನ ತಂಗಿ ಡಾಕ್ಟರ್ ಜಾನಕಿ ಅಂತಿದ್ದಾಳೆ, ಅವಳು ಒಂದು ಘಟನೆ ಹೇಳಿದ್ಲು. ಏನು ಗೊತ್ತುಂಟಾ, ಈ ಟೊಮೆಟೊ ಸೂಸ್ ಸೂಪ್ ಮತ್ತು ಟೊಮೆಟೊ ಸಾಸ್ ಅಂತೆಲ್ಲ ಮಾಡ್ತಾರಲ್ಲ, ಅದರ ಹಿಂದಿನ ಚರಿತ್ರೆ ಎಂತ ಉಂಟು ಅಂಥೇಳಿ ಅವಳು ಹೇಳಿದ್ದನ್ನು ಕೇಳಿದ ಮೇಲೆ ನನಗೆ ಈ ಎಲ್ಲ ಸಾಸು ಸೂಸು ಇದೆಲ್ಲ ಚೆನ್ನಾಗಲ್ಲ ಅಂತ ಅನಿಸ್ತು. ಏನು ಗೊತ್ತಾ, ಅವಳು ಬೆಂಗಳೂರಿನಲ್ಲಿ ಆಫೀಸಿಗೆ ಹೋಗ್ಬೇಕು. ಅವಳು ಅವಳು ಮೆಡಿಕಲ್ ಆಫೀಸರ್ ಆಗಿದ್ಲು, ವೆಟ್ರನರಿ ಡಾಕ್ಟ್ರುಗಳು.
ಮನೆಯಿಂದ ಆಫೀಸಿಗೆ, ಆಫೀಸಿಂದ ನಡ್ಕೊಂಡು ಹೋದರೆ ಯಾರೋ ಹೇಳಿದ್ರಂತೆ ಒಳ್ಳೇದು ಆರೋಗ್ಯಕ್ಕೆ ಅಂತ ಕಾರ್ ಮನೆಯಲ್ಲಿಟ್ಟು ನಡ್ಕೊಂಡೇ ಬರ್ತಾ ಇದ್ಲಂತೆ. ಬರ್ತಾ ಇರುವಾಗ ಅಲ್ಲಿ ಹಾಗೆ ಬರುವಾಗ ಅವಳಿಗೆಲ್ಲ ತರಕಾರಿ ಅಂಗಡಿಗೆ ಹೋಗೋದು ಅಭ್ಯಾಸ ಉಂಟು. ಅವಳು ಎಷ್ಟೇ ಆಗಲಿ ಗೋಆಸ್ಪತ್ರೆ ಡಾಕ್ಟ್ರ್ ಅಲ್ವಾ, ಏನಾದರೂ ಸಿಕ್ಕಿದರೆ ತರಕಾರಿ ಸೊಪ್ಪು ಸದೆ ಸಿಕ್ಕಿದ್ದು ತಗೊಂಡೋಗಿ ಪಕ್ಕದ ಮನೆ ದನಕ್ಕೆ ಹಾಕೋದು. ಇವಳು ದನ ಸಾಕಲಿಲ್ಲ, ಪಕ್ಕದ ಮನೆ ದನಕ್ಕೆ ಹಾಕೋದು. ಸರಿ, ಇವಳಲ್ಲಿ ನೋಡುವಾಗ ತರಕಾರಿ ಅಂಗಡಿಯ ಪಕ್ಕದಲ್ಲಿ ಒಂದು ರಾಶಿ ಟೊಮೆಟೊ ಇತ್ತಂತೆ. ಆ ಟೊಮೆಟೊ ಏನಾಗಿದೆ, ಎಲ್ಲ ಕೊಳ್ತೋಗಿದೆ ಮಾರ್ಯಾರೆ. ಅದನ್ನು ನೋಡಿ ಇವಳಿಗೆ ಆಶ್ಚರ್ಯ ಆಯ್ತಂತೆ. ಅದರಲ್ಲಿ ಕೆಲವಾದರೂ ಒಳ್ಳೇದಿರ್ಬೋದು, ತಗೊಂಡು ಹೋಗೋಣ, ನಮ್ಮ ದನಕ್ಕೆ ಹಾಕ್ಲಿಕ್ಕಾಗತ್ತೆ ಅಂಥೇಳಿ ಅವಳು ಏನು ಮಾಡಿದ್ಲಂತೆ, ಏನಪ್ಪ ಈ ಟೊಮೆಟೊನೆಲ್ಲ ನಾನು ತೊಗೊಂಡು ಹೋಗ್ಲಾ? ಅಯ್ಯೋ ಮೇಡಮ್, ಇದೆಲ್ಲ ನಾವು ಕೊಡೋದಿಲ್ಲ ಅಂದ್ರಂತೆ. ಇವಳಿಗೆ ಆಶ್ಚರ್ಯ ಆಯಿತು, ಯಾಕೆ ಕೊಡೋದಿಲ್ಲ, ಇದನ್ನೇನು ಮಾಡ್ತೀರಿ, ತಿಪ್ಪೆಗೆಸ್ತು ಎಲ್ಲ ಕಡೆ ನಾವು ಈಗ ನೋಡ್ತಾ ಇರೋ ಹಾಗೆ ಪರಿಸರ ಮಾಲಿನ್ಯ ಮಾಡೋದಕ್ಕಿಂತ ದನಗಳಿಗೆ ಕೊಡಬಾರ್ದೇನಪ್ಪ ಅಂದ್ಲಂತೆ. ಅದಕ್ಕೆ ಅಯ್ಯೋ ಅಯ್ಯೋ ಏನು ತಿಳ್ಕೊಂಡಿದ್ದೀರಿ ಮೇಡಮ್, ಇದನ್ನು ನಾವು ಹಾಗೆಲ್ಲ ಎಲ್ಲೂ ತಿಪ್ಪೆಗೆ ಎಸೆಯೋದಿಲ್ಲ, ಎಲ್ಲ ಹೋಟ್ಲಿಗೆ ಕಳಿಸ್ತೇವೆ ಅಂದೆ. ಇವಳಿಗೆ ಆಶ್ಚರ್ಯ ಆಯ್ತಂತೆ, ಹೋಟ್ಲಿಗ ಹೋಟ್ಲಿಗೆ ಅಂತ ಕಳಿಸ್ತೀರಿ ಮಾರಾಯರೇ ಅಂತ. ಮೇಡಮ್, ಈ ಟೊಮೆಟೊ ಇಂದಲೇ ಸೂಪು ಸಾಸು ಎಲ್ಲ ಮಾಡ್ತಾರೆ ಗೊತ್ತಾ ನಿಮಗೆ, ಅಂಥದ್ದೆಲ್ಲ ಮಾಡಲಿಕ್ಕೆ ಇಲ್ಲಿಂದಲೇ ನಾವು ಕಳಿಸ್ಕೊಡ್ತೇವೆ. ಹಾಳಾಗಿದ್ದು ಪೂರ ಬಿಸಾಡೋದಿಲ್ಲ, ಪೂರ್ತಿ ಕೊಳ್ತೋಗಿದ್ದು ಬಿಸಾಡ್ತೇವೆ, ಆದರೆ ಅರೆ ಬರೆ ಹಾಳಾಗಿದ್ದನ್ನೆಲ್ಲ ಹೋಟ್ಲಿಗೆ ಕಳಿಸ್ತೇವೆ ಅಂತ ಹೇಳಿದ್ರಂತೆ. ಅದನ್ನು ಕೇಳಿದ ಮೇಲೆ ಅವಳು ಹೇಳ್ತಾಳೆ, ನೋಡೆ ಈ ಸೂಪು ಈ ಇದೆಲ್ಲ ಕೆಚಪ್ ಕೆಚಪ್ ಮತ್ತೊಂದು ಆ ಕೆಚಪ್ಪು ಇಂಥದ್ದೆಲ್ಲ ತಿನ್ನುವ ಗೆಟಪ್ ನಮಗೆ ಬೇಡ, ಯಾಕೆಂದರೆ ಅದನ್ನು ಮಾಡೋದು ಆ ರೀತಿ ಇದೆ ಅಂತ ಹೇಳಿದ. ನನಗೆ ಯಾವಾಗಲೂ ಅವಳು ಹೇಳ್ತಾ ಇರೋದು ನೆನಪಾಗುತ್ತೆ. ಇದೇ ರೀತಿ ನೆನಪಾಗ್ತಾ ಇದ್ದಾಗ ನನಗೆ ಇನ್ನೊಂದು ಘಟನೆ ನೆನಪಾಯ್ತು. ನಮ್ಮ ಮಾವ ಅನಂತಮೂರ್ತಿ ಹೆಬ್ಬಾರ್ ಅವರು ಟಿ ಸಿ ಎಚ್ ಮಾಡುವಾಗ ಬೆ ಶಿವಮೊಗ್ಗದಲ್ಲಿ ಹೋಟ್ಲಲ್ಲಿ ಇದ್ರಂತೆ. ಒಳ್ಳೆಯದೇ ಹೋಟ್ಲು, ಒಳ್ಳೆಯದು, ತುಂಬ ಒಳ್ಳೆ ಹೋಟ್ಲು. ಅದರಲ್ಲಿ ಮಕ್ಕಳಿಗೆಲ್ಲ ಹಾಲ್ಟ್ ಮಾಡಲಿಕ್ಕೆ ರೂಮ್ಗಳೆಲ್ಲ ಇತ್ತಂತೆ. ಸರಿ, ಇವರು ಒಂದು ರೂಮಿನಲ್ಲಿ ಇದ್ದರು. ಬೆಳಿಗ್ಗೆ ಇವ್ರಿಗೆ ಸ್ವಲ್ಪ ಬೇಗ ಏಳುವ ಅಭ್ಯಾಸ, ಎದ್ದು ಕೆಳಗೆ ಬಂದ್ರಂತೆ. ಬಂದು ಏನು ಮಾಡಿದರು, ಅಲ್ಲಿ ಭಟ್ರು ಮನೆ ಕಡೆಯಿಂದ ಹೋದಂತೆ. ಹೋಗುವಾಗ ಭಟ್ರು ಏನು ಮಾಡ್ತಾ ಇದ್ದಾರೆ, ಏನೋ ಒಂದು ಇದು ಗೊಟಾಯಿಸ್ತಾ ಇದ್ದಾರೆ ಗೊಟಾಯಿಸ್ತಾ ಇದ್ದಾರೆ ಕೈಯಲ್ಲಿ ಏನನ್ನೋ ಹೀಗೆ ಮೇಲೆ ಎತ್ತಿ ತೆಗಿತಾರಂತೆ ಕಪ್ಪನೆದು. ಇವ್ರಿಗೆಂಥದ್ದು ಅಷ್ಟು ಉದ್ದದ್ದು ಎಂಥದ್ದು? ಹಾಂ, ಈ ಅಷ್ಟೇ ಅಲ್ಲ, ಅದನ್ನೇನು ಮಾಡ್ತಾ ಇದ್ದಾನೆ, ಆ ಮೇಲಿಂದ ಕೆಳಗಿನವರೆಗೂ ತೆಗೆದು ಹಿಟ್ಟನ್ನು ಪಾತ್ರೆಗೆ ಹಾಕಿದಂತೆ. ನೋಡಿ, ಇವರಿಗೆ ಶಾಕ್ ಆಯಿತು, ಇದೇನಿದು ಎಂಥ ವಿಚಿತ್ರ ಇದೆಯಲ್ಲ ಅವ್ರ ಕೈಯಲ್ಲಿ ಅಂತ ಹತ್ತಿರ ಹೋಗಿ ನೋಡಿದ್ರಂತೆ. ನೋಡಿದರೆ ಮರ ಅದೊಂದು ಇಲಿ.
ಹಾಂ, ಇವರಿಗೆ ಒಂಥರ ಅಸಹ್ಯ ಆಯ್ತಂತೆ, ಎಂಥದ್ದು ಭಟ್ರೆ ಇದು ಅಂತ ಹೇಳಿದ್ರಂತೆ. ಅದಕ್ಕೆ ಏ ಮಾಣಿ, ಇದನ್ನು ಯಾರಿಗೂ ಹೇಳಬೇಡ ಮಾರಾಯ, ನೋಡು ಇಷ್ಟು ಸಾಧಾರಣ ಒಂದು ಹತ್ತು ದೋಸೆಗಾಗುವಷ್ಟು ಹಿಟ್ಟನ್ನು ಈ ಇಲಿ ಮುಳುಗಿ ಸತ್ತು ಅದರ ದೇಹದಲ್ಲಿ ತುಂಬಿಸ್ಕೊಂಡಿತ್ತಲ್ಲ, ಅಷ್ಟು ನಾನು ಹಾಳು ಮಾಡಲಾ, ನಾನು ಹೋಟ್ಲಿಟ್ಟೇನು ಲಾಸ್ ಆಗಬೇಕಾ, ಅದರಿಂದ ಇದನ್ನ ದಯಮಾಡಿ ಯಾರಿಗೂ ಹೇಳಬೇಡ, ನಿನಗೆ ಎರಡು ಮಸಾಲೆ ದೋಸೆ ಕೊಡ್ತೇನೆ ಅಂದ್ರಂತೆ. ಅಯ್ಯೋ ಭಟ್ರೆ, ನನಗೆ ಎರಡು ಮಸಾಲೆ ದೋಸೆ ಬೇಡ, ದೋಸೆಯೇ ಬೇಡ ನನಗೆ, ನಂಗೆ ಇದನ್ನು ನೋಡಿದ ನಂತರ ನನಗೆ ದೋಸೆ ತಿನ್ನುವಂತಹ ಆಸೆ ಹೊರಟೇ ಹೋಗಿದೆ ಅಂದ್ರಂತೆ. ಅವತ್ತಿನಿಂದ ಅವರು ಕೂಡ ಮಸಾಲೆ ದೋಸೆ ಆಗಲಿ ಯಾವುದೇ ಆಗಲಿ ದೋಸೆಯನ್ನು ತಿನ್ನುವುದಿಲ್ಲಂತೆ. ನಿಮ್ಗೆ ಯಾಕೆ ಅಂತ ಗೊತ್ತಾಯ್ತಲ್ಲ, ಆ ದೋಸೆಯಲ್ಲಿ ಬರೀ ಒಂದು ಮಸಾಲೆ ದೋಸೆ ಮಾಡ್ತಾರೆ. ಈಗ ಮನೆಯಲ್ಲಿ ಮಕ್ಕಳಿಗಾಗಿ ತಾಯಿ ಎಷ್ಟೊಂದು ಕಷ್ಟಪಟ್ಟು ತಿಂಡಿ ಮಾಡ್ತಾರೆ, ಆದರೆ ಅದಕ್ಕಿಂತ ರುಚಿ ಮಕ್ಕಳಿಗೆ, ಮಕ್ಕಳಿಗೇನೋ ದೊಡ್ಡವರಿಗೂ ಕೂಡ ಹೋಟ್ಲಲ್ಲಿ ಹೋಗಿ ಒಂದು ಸಾರಿ ಗರಂ ಮಸಾಲೆ ದೋಸೆ ತಿಂದರೆ ಅದೊಂದು ಭಯಂಕರ ಖುಷಿ. ಸರಿ, ಅದಕ್ಕೇನು ಹಾಕ್ತಾರೆ ಆ ಮಸಾಲೆಗೆ ಪದಾರ್ಥ ಇದಾಕ್ತಾರಲ್ಲ, ಪಲ್ಯ ಮಾಡ್ತಾರಲ್ಲ, ಹಿಂದಿನ ದಿನದ್ದು ಉಳಿದಿದ್ದು ಎಲ್ಲ ಟೊಮೆಟೊ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲವನ್ನು ಇದು ಮಾಡಿ ಪಲ್ಯ ಮಾಡಿ ಅದನ್ನು ಹಾಕಿ ಹಾಕಿದ್ರೆ ಒಂದು ಮೇಲೆ ಒಂದು ಒಳ್ಳೆ ಘಮ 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 ಅನ್ನಂಥ ಎಣ್ಣೆನೋ ತುಪ್ಪನೋ ಹಾಕಿದ್ರಂದರೆ ಆಹಾ, ಅದರ ಪರಿಮಳಕ್ಕೆ ಮಾರು ಹೋಗದೆ ಇದ್ದವ್ರು ಯಾರೂ ಇಲ್ಲ ಮರ್ಯಾರೆ. ಆದರೆ ನಾನು ಅವತ್ತೇ ತೀರ್ಮಾನ ಮಾಡಿದೆ, ನಾನು ಹೋಟ್ಲಲ್ಲಿ ತಿನ್ನೋದಿಲ್ಲ. ದೋಸೆ ಮಾತ್ರ ಅಲ್ಲ, ಏನೋ ನಾವು ತಿನ್ನೋ ಅಭ್ಯಾಸ ಇಲ್ಲ ನಮಗೆ, ನನಗಾಗಲಿ ನನ್ನ ಮಕ್ಕಳಿಗಾಗಲಿ ಹೋಟ್ಲಲ್ಲಿ ತಿನ್ನೋ ಅಭ್ಯಾಸ ಭಾಳ ಕಡಿಮೆ. ಯಾಕೆಂದರೆ ಮಕ್ಕಳಿಗೆ ಮನೆಯಲ್ಲಿ ನಾವು ಎಲ್ಲವನ್ನು ಕೊಟ್ಟರೆ ಮಕ್ಕಳು ಯಾಕೆ ಹೊರಗಡೆ ಹೋಗ್ತಾರೆ, ಅದನ್ನು ತಾಯಂದಿರು ತಿಳ್ಕೊಳ್ಬೇಕು. ಹಾಗಾಗಿ ನಾನು ನನ್ನ ಮಕ್ಕಳಿಗೆ ಬಾಲ್ಯದಿಂದಲೂ ಮನೆಯಲ್ಲೇ ತಿಂಡಿ ಮಾಡಿ ಕೊಡ್ತಾ ಇದ್ದೆ. ಹಾಗಾಗಿ ಮಕ್ಕಳು ಇಲ್ಲಿಯೇ ತಿಂತಾರೆ. ಆದ್ದರಿಂದ ನೀವು ಏನಾದರೂ ಶಿವಮೊಗ್ಗಕ್ಕೆ ಅಂತಲ್ಲ, ಯಾವ ಹೋಟ್ಲಿಗೆ ಹೋದರೂ ಕೂಡ ಮಸಾಲೆ ದೋಸೆ ತಿನ್ನಬೇಡಿ ಅನ್ನೋದಿಲ್ಲ ನಾನು. ಯಾಕೆಂದರೆ ಎಲ್ಲ ದೋಸೆ ಹಿಟ್ಟಿಗೂ ಇಲಿ ಬಿದ್ದಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಇದನ್ನು ನಾನೇನಾದರೂ ಹೇಳಿದ್ದನ್ನು ಹೋಟ್ಲವ್ರು ಕೇಳಿದರೆ ಖಂಡಿತ ನಾಳೆ ಇಲ್ಲಿ ಕ್ಯೂ ನಿಲ್ತಾರೆ, ಯಾಕೆ ನಂಗೆ ಹೊಡಿಲಿಕ್ಕೆ. ಆದರೆ ನಾನು ಎಲ್ಲದಕ್ಕೂ ತಯಾರಿದ್ದೆ, ನಾನು ಸುಳ್ಳು ಹೇಳಲಿಲ್ಲ. ಇದನ್ನೊಂದು ತಮಾಷೆಯಾಗಿ ನಿಮ್ಗೆ ಹೇಳಿದ್ದೇನೆ, ನೀವು ಮಾತ್ರ ಯಾವ ಹೋಟ್ಲವರಿಗೂ ಹೇಳಬೇಡಿ, ಮತ್ತು ನಿಮಗೆ ಹೋಟ್ಲಲ್ಲಿ ಅವಕಾಶ ಕೊಡಲಿಕ್ಕಿಲ್ಲ. ಆಯಿತಾ? ಬಾಯ್.